ನಂಟಂತ ಏನಿಲ್ಲ, ಇದು ನಂದು 12 ಇಯರ್ಸ್ ಕನಸು. ಚಿಕ್ಕದ್ರಿಂದ ಒಂದು ಎಲ್ರಿಗೂ ಒಂದು ಚಿಕ್ಕದು ಒಂದು ಸ್ಕೂಲ್ ಡೇಸಿಂದ ಸ್ಟಾರ್ಟ್ ಆದರೆ ಇಲ್ಲಿವರೆಗೂ ಬರೋಷ್ಟರಲ್ಲಿ ಒಂದು ಮೂರ್ನಾಲ್ಕು ಆಸೆಗಳು ಚೇಂಜ್ ಆಗ್ಬಿಡುತ್ತೆ. ಪೊಲೀಸ್ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತ. ಬಟ್ ನನ್ಗೆ ಅದೇನೋ ಗೊತ್ತಿಲ್ಲ, ಫೋರ್ತ್ ಸ್ಟ್ಯಾಂಡರ್ಡಿಂದ ಇಲ್ಲಿವರೆಗೂ ಒಂದೇ ಆಸೆ ಇದ್ದಿತ್ತು, ಸಿನಿಮಾಗೆ ಬರಬೇಕು ಅಂತ. ನಾನು ಹೇಳಿದ್ದೆ, ಬಂಡವಾಳ ಹಾಕಕ್ಕೆ ರೆಡಿ ಇಲ್ಲ ಅಂದರೆ ನಾನು ಲೈಟ್ ಬಾಯ್ ಆದರೂ ಸೇರ್ಕೊಂಡ್ಬಿಡ್ತೀನಿ ಅಂತ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು, ಆಮೇಲೆ ಒಂದು ಇಲ್ಲಿವರೆಗೂ ಬಂದು ನಿಂತಿದೆ. Thank you. ಟೈಗರ್ಗೆ ಯಾಕೆ ಮಾಡಬೇಕು ಅಂದರೆ ಅವ್ರಿಗಿರೋ ಆ ವ್ಯಕ್ತಿತ್ವಕ್ಕಾಗಲಿ, ಫಸ್ಟು ಬೇರೆ ರೀತಿ ಲಾಂಚ್ ಆಗಬೇಕು ಅಂತ ಇತ್ತು. ಫಸ್ಟ್ ಅವ್ರಿಗೆ ಮಾಡ್ಬಿಟ್ಟು ಒಂದಿಷ್ಟೆಲ್ಲ ಪ್ಲ್ಯಾನ್ ಆಗಲಿ ಅಂದ್ಬಿಟ್ಟು ಇಲ್ಲಿವರೆಗೂ ಬಂದಿದೆ ಅಷ್ಟೆ.
ನಾನು ಪದ್ಮಾವತಿ ಅವ್ರ ಜೊತೆ ಮಾತಾಡಲೇಬೇಕು. ಮಕ್ಕಳನ್ನ ನೋಡಿದಾಗ ಎಲ್ಲರೂ ಹೇಳ್ತಾರೆ, ತಂದೆ ತಾಯಿ ಹೇಗೆ ಬೆಳೆಸಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಅಂತ ಹೇಳಿ. ನನ್ನ ಹತ್ರ ಆಗಲೇ ಮಾತನಾಡ್ತಾ ನಮ್ಮ ಟೈಗರ್ ಅವರು ಹೇಳ್ತಾ ಇದ್ರು, ಹಮ್ಮು ಬಿಮ್ಮು ಇರೋದಿಲ್ಲ. ಈಗ ಜನರಲಿ ಈ ವಯಸ್ಸಿನ ಹುಡುಗರು ಅಂತ ಬಂದಾಗ ಒಂದು ಸ್ವಲ್ಪ ಶೋಕಿ ಮಾಡೋಣ ಬಾ, ಆ ಕಾರ್ ಎತ್ತಾಕೊಂಡು ಹೋಗೋಣ ಇನ್ನೊಂದಂತ ಹೇಳ್ತಿರ್ತಾರೆ. ಆದರೆ ನಮ್ಮ vinodhprabhakar sir ಅವರು ಮನೆಗೆ ಹೋಗ್ಬೇಕಾದ್ರೆ ಕಳೆದ 4-5 ವರ್ಷಗಳ ಹಿಂದೆಯಿಂದಲೂ ಕೂಡ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಹಾ ಓಕೆ ಅಂತ ಮಾತಾಡ್ಸೋದಾಗಿರ್ಲಿ, ಆ ಡೌನ್ ಟು ಅರ್ತ್ ಮಗ ಒಂದಿನ ನಿಮ್ಮ ಹತ್ರ ಬಂದು ನಾನು ಈ ಥರ ಲೈಟ್ ಬಾಯ್ ಆದರೂ ಹಾಕ್ತೀನಿ, ನಾನು ಸಿನಿಮಾಗೆ ಹೋಗ್ಬೇಕು ಅಂದಾಗ ನಿಮ್ಮ ಫಸ್ಟ್ ರಿಯಾಕ್ಷನ್ ಹೇಗಿತ್ತು, ಹೇಗೆ ತಗೊಂಡ್ರಿ ಇದನ್ನ ಅಮ್ಮ ಆಗಿ?
ಸತ್ಯ ಹೇಳಬೇಕು ಅಂದರೆ ತುಂಬ ರ್ಯಾಶ್ ಆಗಿದ್ದೆ. ಬಟ್ ನನಗಿಷ್ಟನೂ ಕೂಡ ಇರಲಿಲ್ಲ. ನನಗೆ ಪದೇ ಪದೇ ಬಂದು ಅವರು ಕೇಳಿಕೊಂಡು ಯಾವಾಗಲೂ ಹೇಳ್ತಾ ಇರೋನು. ನನ್ನ ಆಸೆನೇ ಬೇರೆ ಇತ್ತು. ಬಟ್ ನಾನು ಅವನು ಸಾರಿ
ಅಷ್ಟು ಚೆನ್ನಾಗಿಲ್ಲ ನಾನು, ನೀವು ಮುಂದೆ ನೋಡಿ.
ಡೈರೆಕ್ಟ್ ಸಿಗ್ತಾರೆ. ಅವನು ಚಿಕ್ಕದ್ರಿಂದನೂ ಸಾರಿ ನಾನು ನಿಮ್ಮನ್ನೇ ನೋಡೋಂಗಾಗುತ್ತೆ.
ಅಲ್ಲಿದ್ದಾರೆ ನೋಡಿ, ಅಲ್ಲಿ 20 ಶಮೀರ ಇದ್ದಾರೆ.
ಚಿಕ್ಕದ್ರಿಂದನೂ ಅವನು ನನ್ನನ್ನು ಯಾವಾಗಲೂ ಕೇಳಿಕೊಂಡೇ ಬರ್ತಾ ಇದ್ದ. ನಾನು ಇದನ್ನೇ ನಾನು ಮುಂದುವರಿಸ್ಬೇಕು, ನನಗೆ ಫಿಲಮ್ ಅಂದರೆ ತುಂಬ ಇಷ್ಟ, ನನ್ನನ್ನು ಇದನ್ನೆಲ್ಲೇ ನಾನು ಯಶಸ್ಸು ಕಾಣಬೇಕು ಅಂತ ನಾನು ಹೇಳ್ತಿದ್ದ. ಅದು ಯಾವ ತಾಯಿ ತಂದೆಗೂ ಕೂಡ ಅದು ಇಷ್ಟ ಆಗಲ್ಲ. ಏಕೆ ಅಂದರೆ ಅವ್ರು ಇನ್ನೂ ಬಿಗಿನಿಂಗ್ ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಅವರು ಯಾರನ್ನೂ ಇಷ್ಟಪಡಲ್ಲ. ಬಟ್ ನೀನು ಎಜುಕೇಷನ್ನು ಮುಂದುವರಿಸು, ಆಮೇಲೆ ನೋಡೋಣ ಅಂತ ನಾನು ಹೇಳ್ತಾ ಇದ್ದೆ. ಆದರೂ ನಾನು ತುಂಬ ಅವನಿಗೆ ತೊಂದರೆ ಕೊಟ್ಟಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ತುಂಬ ಹೊಡೆದಿದ್ದೀನಿ, ಬೋದಿದ್ದೀನಿ, ಗಲಾಟೆ ಮಾಡಿದ್ದೀನಿ. ಏಕೆ ಅಂದರೆ ನನ್ನ ಕನಸು ಅದಾಗಿರಲಿಲ್ಲ. ಬಟ್ ನಾನು ಮೆಡಿಕಲ್ ಮಾಡಿಸ್ಬೇಕು ಅನ್ನೋದು ತುಂಬ ನನ್ನ ಕನಸಾಗಿತ್ತು. ಅದಕ್ಕೂ ಅವನು ಒಪ್ಕೊಂಡ. ಆಯಿತು, ನಾನು ಮೆಡಿಕಲ್ ಮಾಡಿದ ಮೇಲೆ ನನ್ನನ್ನು ಫಿಲಮ್ ಇಂಡಸ್ಟ್ರಿಗೆ ಕಳಿಸ್ತೀಯ ಅನ್ನೋದೊಂದು ಕೂಡ ಕ್ವಶನ್ನ ನನಗೆ ಹಾಕ್ದ. ಆವಾಗ ಆಯಿತು, ನೀನು ಫಸ್ಟ್ ಅದನ್ನು ಮುಗಿಸು, ಆಮೇಲೆ ನಾನು ನಿನಗೆ ನೋಡೋಣ, ಯೋಚನೆ ಮಾಡ್ತೀನಿ ಅಂತ ಹೇಳಿದೆ. ಅದಾದಮೇಲೆ ಹೋಯ್ತಾ ಹೋಯ್ತಾ ನನಗೆ ಯಾಕೋ ಸರಿ ಬರಲಿಲ್ಲ. ಏಕೆಂದರೆ ಇವನು ಮತ್ತೆ ಅಲ್ಲಿ ಲೈಫನ್ನು ಕೂಡ ಕಳೆದು ತುಂಬ ದಿನಗಳು ಕಳೆದು ಮತ್ತೆ ಇಲ್ಲಿ ಬಂದು ಜೈನ್ ಆಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇ ಒಂದು ಇವನ ಟಾರ್ಚರ್ ನೋಡ್ನಾರ್ದಲ್ಲೇ ನಾನೇ ಒಂದು ತೀರ್ಮಾನವನ್ನು ತಗೊಂಡೆ. ಮತ್ತು ಪ್ರತಿನಿತ್ಯ ಅಂತೂ ನನಗೆ ಅವನು ಮಲಗಬೇಕಾಗ್ಲಿ, ಕೂರ್ಬೇಕಾಗ್ಲಿ, ತಿನ್ಬೇಕಾಗ್ಲಿ, ಎಲ್ಲವಾಗಲೂ ನನಗೊಂದು ಕಾಡಿಸ್ತಾನೆ ಇರೋನು. ನನಗೇನು ಹೇಳಿ, ನೀವೇನು ಹೇಳಿ, ನೀವು ಹೆಂಗೆ, ನೀವು ಒಪಿನಿಯನ್ ಕೊಟ್ಟರೆ ನಾನು ಅದರಲ್ಲಿ ಮುಂದುವರಿತೀನಿ ಅಂತ. ಆಮೇಲೆ ಸ್ವಲ್ಪ ದಿನ ನೋಡಿದ ಮೇಲೆ ಮತ್ತೆ ನಮ್ಮ ಟೈಗರ್ ಮನೆ ಹತ್ರ ಆಗಿರ್ಬೋದು, ಸುಮಾರು ಹಲವಾರು ಕಲಾವಿದರು ಮನೆಗಳ ಹತ್ರ ಭೇಟಿ ಮಾಡಲಿಕ್ಕೆ ಶುರುವಾದ. ಆವಾಗ ನಮ್ಮ ಟೈಗರು ಕೂಡ ಫಸ್ಟ್ ಅವ್ರಿಗೆ ಗೊತ್ತಿಲ್ಲ. ಎಷ್ಟೋ ಅವನ ಕನಸುಗಳು ಸಾವಿರಾರು ಇವತ್ತು ಈ ವೇದಿಕೆ ಮೇಲೆ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ನೋವಿದೆ. ಆದರೂ ಇದನ್ನೆಲ್ಲ ನಾನು ಹೇಳೋಕ್ಕಾಗಲ್ಲ, ಏಕೆಂದರೆ ತುಂಬ ಕಷ್ಟಪಟ್ಟಿದ್ದೇನೆ. ಹೋಗೋದು, ನಿಲ್ಲೋದು, ಅವ್ರ ಹತ್ರ ಏನೋ ನಾನು ಒಂದು ಸಾಧಿಸ್ಬೇಕು ಅನ್ನೋ ಹಠ ಇಟ್ಕೊಂಡು ತುಂಬ ಭೇಟಿ ಮಾಡೋದು, ತುಂಬ ಅವ್ರನ್ನ ನೋಡೋದು, ಮಾತಾಡ್ಸೋದು. ಲಾಸ್ಟ್ಗೆ ಟೈಗರ್ಗೂ ಕೂಡ ಇದು ಗೊತ್ತಿರಲಿಲ್ಲ, ಇವನು ಈ ಥರದಲ್ಲಿ ಬೆಳೆದಿದ್ದಾನೆ, ಇವನು ಹಿಂಗಿದ್ದಾನೆ ಏನು ಅಂತ, ಯಾರು ಈ ಹುಡುಗ ಈ ಥರ ಬಂತಾನೆ, ಈ ಥರ ಮಾತಾಡಿಸ್ತಾನೆ, ಈ ಥರ ಹೋಗ್ತಾನೆ, ಅದು ಅವ್ರಿಗೂ ಅದು ಕಾಡ್ತಿತ್ತು. ಮತ್ತು ಅವನೇನೆ ಎಲ್ಲರ ಪ್ರೀತಿನ ಗೆದ್ದ, ಎಲ್ಲರ ವಿಶ್ವಾಸನ ಗೆದ್ದ. ನಿಜವಾಗ್ಲೂ ಇವತ್ತು ನಾನು ಈ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳಲಿಕ್ಕೆ ತುಂಬ ನನಗೆ, ಏಕೆಂದರೆ ಇವತ್ತು ಅವನು, ಅವತ್ತು ನಾನು ತುಂಬ ಟಾರ್ಚರ್ ಕೊಟ್ಟಿರ್ಬೋದು, ನೋವು ಕೊಟ್ಟಿರ್ಬೋದು, ಆದರೆ ಇವತ್ತು ಈ ವೇದಿಕೆ ಮೇಲೆ ನನ್ನ ಮಗ ಈ ಮಟ್ಟಿಗೆ ನಿಂತಿದ್ದಾನೆ ಅಂತ ಹೇಳ್ಕೊಳ್ಳಿಕ್ಕೆ ತಾಯಿಗೆ ಇದಕ್ಕಿಂತ ಬೇರೆ ಇನ್ನೇನೂ ಬೇಕಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಜವಾಗ್ಲೂ ಸಾಧಿಸಿದ್ದಾನೆ, ಇನ್ನೂ ಸಾಧಿಸೋದು ಬೇಜಾನಿದೆ, ಬಟ್ ಇದುವರೆಗೂ ನಾನು ಈ ಮಟ್ಟಕ್ಕೆ ಇಲ್ಲಿ ಬರ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ಒಂದು ಖುಷಿ ಇದೆ. ಆಲ್ the best ಮಗನೇ, ಇನ್ನೂ ಮುಂದಕ್ಕೆ ನಿನ್ನ ಜರ್ನಿ ತುಂಬ ದೊಡ್ಡ ಮಟ್ಟಕ್ಕೆ ಇರಲಿ ಅಂತ ನಾನು ಹಾರೈಸ್ತೀನಿ.
ಸೋ ಸ್ವೀಟ್, ಎಷ್ಟೊಳ್ಳೆ ಸ್ವೀಟ್ ಟಾರ್ಚರ್ ಕೊಟ್ಟಿದ್ದೀರಾ ನೋಡಿ ನೀವು.